ನಿಜವಾಗ್ಲೂ ಕುಡಿತ ಬಿಡಿಸ್ತೀರಾ ಇಲ್ಲಿ?
ಸಾಧ್ಯ ಅಂತ ಹೇಳಿದ್ರೆ ಸಾಧ್ಯ.
ಸಾಧ್ಯ.
ನಾವು ಕುಡ್ತನ ಬಿಡಿಸೇ ಬಿಡಿಸ್ತೀವಿ. ಅಂದ್ರೆ ಸವಾಸದಿಂದ ಸನ್ಯಾಸಿ ಕೆಟ್ಟ ಅಂತ.
ಕೆಟ್ಟ ಅಂತ ಹೇಳ್ತಾರೆ, ಕೊಡ್ತೀವಿ.
ಕುಡಿಯೋ ಜೊತೆ ಸೇರಿದ್ರೆ ನಾವು ಕುಡಿತೀವಿ.
ಸಾವಿರಾರು ಜನರಿಗೆ ಕುಡಿತ ಬಿಡಿಸುವಂತ ದೇವರು ಕೂಡ ಆಗಿದ್ದಾರೆ.
ಒಬ್ಬ ಕುಡ್ತಾ ಬಿಟ್ಟಂತ ವ್ಯಕ್ತಿ ಇನ್ನೊಬ್ಬ ಕುಡ್ತಾ ಬಿಟ್ಟಿರೋಂಥ ವ್ಯಕ್ತಿ ಜೊತೆ ಇದ್ರೆ ಅವನು ಆ ಕಾರ್ಯಕ್ರಮದ ಮುಖಾಂತರ ಕುಡ್ತನ ಬಿಡ್ತಾ ಹೋಗ್ಬೋದು. ಕುಡ್ತಾ ಬಿಟ್ಟವ್ರ ಜೊತೆ ಸೇರಿದ್ರೆ ನಾವು ಕುಡ್ತನ ಬಿಡ್ತೀವಿ.
ಕರೆಕ್ಟ್.
ನನ್ನನ್ನ ಮನೆಯವ್ರು ದೂರ ತಳ್ಳಿದ್ರು, ಸಮಾಜ ದೂರ ತಳ್ಳಿದ್ರು, ಪ್ರಪಂಚದಲ್ಲಿರೋಲ್ಲರೂ ನನ್ನ ದೂರ ತಳ್ಳಿದ್ರು, ಆದ್ರೆ ಭಗವಂತ ನನ್ನ ದೂರ ತಳ್ಳಿಲ್ಲ. ನಾವು ಒಬ್ಬ ಹೊರಗಡೆ ಇದ್ರೆ ಒಬ್ಬ 500 ಜನ ಕುಡಿಸಿರ್ತೀವಿ.
ಹೌದು.
ಆದ್ರೆ ಇಲ್ಲ 500 ಜನ ಇದ್ರು ಯಾರನ್ನೂ ಕುಡಿತೀನಿ 5,000 ಅಲ್ಲ 5 ಲಕ್ಷ ಜನ ಕುಡಿಬೇಡಿ ಅಂತ ಸಂದೇಶನ ನಾವು ಕೊಡ್ತಾ ಇದ್ದೀವಿ. ಜಿಮ್ ಇದೆ, ಲೈಬ್ರರಿ ಇದೆ, ಒಳ್ಳೆ ಊಟದ ವ್ಯವಸ್ಥೆ ಇದೆ, ಡಾಕ್ಟರ್ ಇದ್ದಾರೆ, ಕೌನ್ಸಿಲರ್ ಇದ್ದಾರೆ, ಮತ್ತೆ ಪ್ರತಿಯೊಂದು ಕುಡಿತದಿಂದ ಹೊರ ಬರಬೇಕು ಬೇಕಾಗಿರುವಂಥ ಒಂದು ಪರಿಸರ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಭಗವಂತ ಅವನೇ. ಸಾವಿರ ಸಲ ನಾನು ಹಿಡಿದ್ರು ನನ್ನ ಕೈ ಬಿಡದೆ ಕಾಪಾಡ್ತಿರೋನು ಭಗವಂತ. ಆ ಭಗವಂತ ಇದಕ್ಕೆ ಫೌಂಡ್ರು. ಇದಕ್ಕೆ ನಾನು ಫೌಂಡ್ರ್ ಆಗಿದ್ರೆ ಇದು ಈ ಥರ ನಡೀತಿರಲಿಲ್ಲ. ಇದಕ್ಕೆ ಭಗವಂತ ಫೌಂಡ್ರು.
ಸಾವಿರಾರು ಜನ ಕುಡಿತದ ಚಟಕ್ಕೆ ದಾಸರಾದವ್ರನ್ನ ಕುಡಿತ ಚಟದಿಂದ ಬಿಡಿಸಿದಂತಹ ಪರಮಾತ್ಮ ಅಂತ ಅನ್ಕೊಳ್ತಾರೆ.
ಪ್ರತಿ ಸರಿ ನಾನು ಹಿಡಿದಾಗ ಕೈ ಹಿಡಿದು ನಾನು ನಿನ್ನ ಜೊತೆ ಇದ್ದೀನಿ ಅಂತ ಇಲ್ಲಿ ಗಂಟೆ ಕರ್ಕೊಂಡು ಬಂದಿದ್ದೆ ಸರ್. ನನಗೆ ಸಿಕ್ಕಿರೋಂಥ ಜೀವನನ ಎಲ್ಲರಿಗೂ ಕೊಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂಸ್ಥೆ ಕಟ್ಕೊಂಡು ಭಗವಂತನ ಜೊತೆ ಹೋಗ್ತಾ ಇದ್ದೀನಿ ಸರ್.
ಕುಡಿಯೋದನ್ನ ಬಿಡೋ ಬೇಡ, ಕುಡಿಯೋದನ್ನ ಬಿಡೋ ತಾಯಿ ಮಗನ್ಗೆ ಹೇಳ್ತಾ ಇರ್ತಾಳೆ. ಆದ್ರೆ ಅಲ್ಲಿ ಬಿಡದೇ ಇರೋರು ಇಲ್ಲಿ ಬಂದು ಕುಡ್ತಾ ಬಿಡ್ತಾರೆ ಅಂದ್ರೆ ಇಲ್ಲಿ ಏನ್ ಪವರ್ ಇದೆ ಸರ್?
ಅದು ಸಾಧ್ಯ. ಈ ಡ್ರಿಂಕ್ಸ್ ಮಾಡೋದ್ರಿಂದ, ಈ ಕೆಮಿಕಲ್ ಇಂದ ಅಂಗಾಂಗನೂ ಹೂನಾಗ್ತದೆ, ಪ್ರತಿಯೊಂದು ಅಂಗಾಂಗನೂ. ಅದರಲ್ಲಿ ಮೇಯ್ನ್ ಆಗಿ ಬ್ರೈನ್ಗೆ ಅದು ದೊಡ್ಡ ಮಟ್ಟದ ಸಮಸ್ಯೆ.
ಎಫೆಕ್ಟ್ ಆಗತ್ತೆ.
ನಿಮ್ಗೆ ಕುಡ್ತಾ ಸಂಬಂಧಪಟ್ಟಂತ ವ್ಯಕ್ತಿ ಅವನು ಯಾರ ಮಾತನ್ನು ಕೇಳಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ನು ಸೀಮಿತದಲ್ಲಿ ಇರಲ್ಲ ಸರ್. ಇದು ಚಿಕಿತ್ಸೆ ಇರೋದೇ ಈ ಕಾರ್ಯಕ್ರಮದ ಮುಖಾಂತರ.
ಓಕೆ.
ಸರಾಯಿ ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತೇಳಿ ಈ ಕಾಯಿಲೆ ಲಕ್ಷಣ.
ಕರೆಕ್ಟ್ ಕರೆಕ್ಟ್. ಸಾರಾಯಿ ಮದ್ದು ಅಂತ ಹೇಳ್ಬಿಡೋದು.
ಈ ಕುಡಿಯುವಂತ ವ್ಯಕ್ತಿ ಇನ್ನೊಬ್ಬನಿಗೆ ಇದನ್ನ ಅಂಟಿಸ್ತಾರೆ.
ಕರೆಕ್ಟ್.
ನಮ್ಮ ಭೂಮಿ ಹುಟ್ಟಿದ ಮೇಲೆ ತುಂಬಾ ರೋಗಗಳೆಲ್ಲ ಬಂದು ನಿಮ್ಗೆ ಪ್ಲೇಗು, ಕಾಲ್ರಾ, ಮತ್ತೆ ಇನ್ನೊಂದು ಮತ್ತೊಂದು ಮತ್ತೊಂದು, ಈಗ ರೀಸೆಂಟಾಗಿ ಕೊರೋನಾನು ಬಂತು, ಎಲ್ಲ ಹೊಟ್ಟೋದು.
ಹೌದು. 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 ಬಂತು.
ಆದ್ರೆ ಕುಡ್ತಾನೋದು ಹೋಗ್ತಾ ಇಲ್ಲ.
ಹೋಗ್ತಾ ಇದೆ. ಕರೆಕ್ಟ್.
ಒಂದೆರಡು ದಿನ ಹಿಂಸೆ ಆಗ್ತದೆ ಸರ್.
ಆಗ್ತದೆ ನಮ್ಗೆ ಇಲ್ಲಿ ಬಂದಾಗ ಆಗ್ತದೆ.
ನಿಮಗೆ ಭೂಮಿನ ಉಳುಬೇಕು ಅಂದ್ರೆ ಹಿಂಸೆನೆ. ಅದಾದ ನಂತರದಲ್ಲಿ ಫಲ ಸಿಕ್ಕೇ ಸಿಗ್ತದೆ. ಹಂಗೆ ಒಂದೆರಡು ಮೂರು ದಿನ ಆ ನೆಗೆಟಿವ್ ಥಾಟ್ಸ್ ಹೋಗಂಟ ನೀವು ಬಂದ್ರೆ ಖಂಡಿತವಾಗ್ಲೂ ಅದು ಒಳ್ಳೆ ರೀತಿ ಆಗ್ತದೆ.
ಖಂಡಿತ. ಓಕೆ.
ರೋಡಲ್ಲಿರೋರ್ಗೂ ಸಿಗ್ಬೇಕು, ಕೋಟ್ಯಾಧಿಪತಿಗೂ ಸಿಗ್ಬೇಕು.
ಸಿಗ್ಬೇಕು ಅಂತ.
ಅದರಿಂದ ನಾನು ದುಡ್ಡು ಕಟ್ಟಕ್ಕಾಗದಕ್ಕೆ ಒಂದು ಉಚಿತವಾದ ಕ್ಯಾಂಪ್ಗಳನ್ನ ನಾವು ಮಾಡ್ಕೊಡ್ತೀವಿ. ಅದು
ಬಟ್ ಇವಾಗ ದುಡ್ಡು ತಗೋತಾರೆ, ಸಿಕ್ಕಾಪಟ್ಟೆ ದುಡ್ಡು ತಗೊಂತಾರೆ ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ದುಡ್ಡು ತಗೋತೀರಾ?
ಏನು ಸೌಕರ್ಯ ತಗೋತಾರೆ ಸರ್, ಅದಕ್ಕೆ ನಾವು ಹಣ ತಗೋತೀವಿ. ಸಿಕ್ಕಾಪಟ್ಟೆ ದುಡ್ಡು ತಗೊಂಡ್ಮೇಲೆ ಸಿಕ್ಕಾಪಟ್ಟೆ ಸರ್ವಿಸ್ ಕೊಟ್ಟಿರ್ತೀವಿ ಸರ್. ಏನು ಕಟ್ಟಕ್ಕಾಗಿಲ್ವಾ ಅವ್ನಿಗೆ ಉಚಿತವಾಗಿ ನಾವು ಮಾಡ್ಕೊಡ್ತೀವಿ.
ಇಡೀ ಜಗತ್ತಿನಲ್ಲೇ ಇಂತಹ ಒಂದು ಕುಡಿತ ಬಿಡಿಸುವಂತಹ ಶಿಬಿರ, ಕುಡಿತ ಬಿಡಿಸುವಂತಹ ಮಾರ್ಗ ಎಲ್ಲೂ ಇಲ್ಲ. ಅದು ಒಂದೇ ಒಂದು ಮಾರ್ಗ, ಅದು ಬಸವ ಮಾರ್ಗ.
ಕುಡಿತ ಬಿಡಿಸುವ ಮತ್ತು ಯೋಗ ಶಿಬಿರ.
ಕುಡಿತ ಚಟದಿಂದ ಈಗ ಹೊರಗಡೆ ತರಬೇಕು ಅನ್ನೋದಾದ್ರೆ ಅವ್ರಿಗೆ ಒಂದೇ ಒಂದು ಮಾರ್ಗ ಇದೆ, ಅದು ಬಸವ ಮಾರ್ಗ. ಇದೆಲ್ಲ ಕುಡ್ಕನೆಲ್ಲ ಕಟ್ಕೊಂಡು ಹೆಂಗೆ ಈ ಬದುಕ್ತಿದ್ರ ಅಂತ. ಈಗ ಒಬ್ಬರು ಕುಡ್ಕನೆ ನಾವು ಸಹಿಸಕ್ಕಾಗಲ್ಲ. ಅವ್ನ್ ಏನೋ ಮಾತಾಡ್ತಾರೆ, ಇದಕ್ಕಿದಂಗೆ ಹೊಡೆದೇ ಬಿಡ್ತಾರೆ, ನನ್ಗೆ ಎಣ್ಣೆ ಬೇಕಾದ್ ಬಿಟ್ರೆ ಬೇರೆ ಏನೂ ಇಲ್ಲ ಅಂತಾರೆ. ನೀವ್ ಹೆಂಗ್ ಸಹಿಸ್ಕೊಂಡು ತಾಳ್ಮೆಯಲ್ಲಿ ಇದ್ರಿ?
ನನಗೆ ಜೀವನ ಕೊಟ್ಟಿರೋದು ಅವರೇ ಸರ್. ಅವರಿಂದಲೇ ನಾನು ಚೆನ್ನಾಗಿರೋ ಸಾಧ್ಯ ಆಗಿರೋದು. ಯಾಕೆ ಅಂತ ಹೇಳಿದ್ರೆ ಆ ಸಮಸ್ಯೆ ನಾನು ವೈಯಕ್ತಿಕ ನಾನು ಅನುಭವಿಸಿದೆ ಕುಡಿಯುವಂಥ ಜೀವನದಲ್ಲಿ. ಅದರಿಂದ ಹೊರ ಬಂದಮೇಲೆ ಈ ಸುಂದರವಾದ ಜೀವನನ ತೋರಿಸ್ಕೊಟ್ಟಂಥ ದೇವರು ಈ ಅಮಲು ರೋಗಿ. ನಾವು ಯಾವಾಗಲೂ ಅವ್ರನ್ನ ದೇವರು ಅಂತಲೇ ಕರೆಯೋದು ಸರ್. ಯಾಕೆ ಅಂತ ಹೇಳಿದ್ರೆ ಇವತ್ತು ನನ್ನ ಜೀವನನ ಸುಂದರವಾಗಿ ಮಾಡಿದಂಥವ್ರು ಅವರೇನೆ.
ಹ್ಮ್ ಹ್ಮ್
ಯಾಕೆಂದರೆ ಅವರಿಲ್ಲ ಅಂತ ಹೇಳಿದ್ರೆ ಇವತ್ತು ನಾನೊಂದು ಇಷ್ಟೊತ್ತಿಗೆ ಕುಡ್ಕೊಂಡು ನನ್ನ ಜೀವನನ ಅಂತ್ಯ ಆಗ್ತಿತ್ತೇನೋ.
ಕರೆಕ್ಟ್.
ಇವತ್ತು ಕುಡ್ತಾ ಮುಕ್ತವಾದ ಜೀವನ ನಡೆಸ್ತಾ ಇದ್ದೀನಿ ಅಂದರೆ ನನಗೆ ಈ ರೋಗಕ್ಕೆ ತುತ್ತಾದ್ರಲ್ಲ ದೇವ್ರುಗಳ ಸಮಾನನೇ.
ಹಾಂ. ಹ್ಮ್ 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 ಹ್ಮ್
ಇವತ್ತು ಇಷ್ಟು ಚೆನ್ನಾಗಿದ್ದೀನಿ, ನೀವು ಹೇಳಿದ್ರೆ ಏನು ಇಷ್ಟು ಸಂತೋಷವಾಗಿದ್ದೀನಿ ಅಂತ ಹೇಳಿದ್ರಲ್ಲ, ಈ ಸಂತೋಷಕ್ಕೆ ಕಾರಣನೇ ಅವರು.
ಹ್ಮ್. ಹೌದು.
ಅವರ ಸಹಾಯದಿಂದ ನಾನು ಕುಡ್ತಾ ಬಿಡ್ತೀನಿ.
ನೋಡಿ ವೀಕ್ಷಕರೇ, ನೋಡೋದಕ್ಕೆ ಇವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ, ಇದು ಸ್ವಲ್ಪ ವರ್ಷಗಳ ಹಿಂದೆ ಇವರು ತುಂಬಾನೇ ಕುಡಿತಾ ಇದ್ರು, ಯಾರ ಮಾತನ್ನು ಕೂಡ ಕೇಳ್ತಾ ಇಲ್ಲ, ಬರೋ ಬರೋ ದುಡ್ಡೆಲ್ಲ ಕೂಡ ಕುಡಿಯೋದಕ್ಕೆ ಹಾಕ್ತಾ ಇದ್ರು. ಆದ್ರೆ ಯಾವುದೋ ಒಂದು ಕಾರಣ, ಯಾವುದೋ ಒಂದು ಸಿಚುವೇಶನ್, ಯಾವುದೋ ಒಂದು ಪರಿಸ್ಥಿತಿಯಿಂದ ಆಚೆ ಬಂದ್ರು ನೋಡಿ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಹೊರಗಡೆ ಪ್ರಪಂಚ ಹೇಗೆ ಅಂದ್ರೆ. ಸೊ ಇವತ್ತು ಸಾವಿರಾರು ಜನರಿಗೆ ಕುಡಿತ ಬಿಡಿಸುವಂಥ ದೇವರು ಕೂಡ ಆಗಿದ್ದಾರೆ. ಆದ್ರೆ ಇವರು ಅವ್ರುಗಳನ್ನೇ ದೇವರು ಅಂತ ಹೇಳ್ತಾರೆ. ಈ ಅಣ್ಣವ್ರು ಹೇಳ್ತಾ ಇದ್ರು ನನಗೆ ಅಭಿಮಾನಿಗಳೇ ದೇವರು ಅಂತ. ಈಗ ಬಸವರಾಜ್ ಅವರು ಹೇಳೋದಿಷ್ಟೇ, ನನಗೆ ಕುಡುಕರೇ ದೇವರು ಅಂತ. ಅದಕ್ಕೆ ಅಂತ ದೇವಸ್ಥಾನ ಇದೆ. ಈ ದೇವಸ್ಥಾನ ಎಷ್ಟು ಬ್ಯೂಟಿಫುಲ್ ಆಗಿದೆ ಎಲ್ಲವನ್ನೂ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ವಿ ಈ ಕಾರ್ಯಕ್ರಮದಲ್ಲಿ. ಹೇಳಿ, ಸೊ ಈ ಕುಡುಕರಿಂದ ನೀವು ಕಲ್ತಿದ್ದ ಪಾಠಗಳೇನು?
ಈ ಕುಡಿತಕ್ಕೆ ಬಲಿಯಾದಂಥ ವ್ಯಕ್ತಿಯಿಂದ ನಾನು ಕಲ್ತಿದ್ದ ಪಾಠ ಏನಂತ ಹೇಳಿದ್ರೆ, ನಾನು ಯಾಕೆ ಕುಡಿಯೋಕ್ಕಾಗಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನನಗೆ ಬಂದಿರುವಂಥ ಕಾಯಿಲೆ ಏನು ಅನ್ನೋದನ್ನ ಅವ್ರು ತಿಳಿಸ್ತಾ ಹೋದ್ರು.
ಕರೆಕ್ಟ್. ಹ್ಮ್
ಮತ್ತು ಇದಕ್ಕೆ ಯಾವ ಥರ ಚಿಕಿತ್ಸೆ ಮಾಡಬೇಕು ಅನ್ನೋದನ್ನು ಅವರು ನನಗೆ ತಿಳಿಸ್ಕೊಟ್ರು.
ಹ್ಮ್ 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 ಹ್ಮ್
ಅಂದರೆ ನಾವು ಸಾಮಾನ್ಯವಾಗಿ ಕುಡಿತಕ್ಕೆ ನಾವು ಚಿಕಿತ್ಸೆ ಅಂತ ಯಾರಿಗೂ ಗೊತ್ತೇ ಇಲ್ಲ.
ಹ್ಮ್.
ಪ್ರಪಂಚ ಇಲ್ಲಿ ತನಕ ಅದಕ್ಕೆ ಚಿಕಿತ್ಸೆನೂ ಕಂಡುಹಿಡ್ದಿಲ್ಲ ಎಲ್ಲೂ.
ಓಕೆ ಓಕೆ ಹಾಂ ಹಾಂ ಹಾಂ.
ಒಬ್ಬ ಕುಡ್ತಾ ಬಿಟ್ಟಂಥ ವ್ಯಕ್ತಿ ಇನ್ನೊಬ್ಬ ಕುಡ್ತಾ ಬಿಟ್ಟಿರೋಂಥ ವ್ಯಕ್ತಿ ಜೊತೆ ಇದ್ದರೆ ಅವನು ಆ ಕಾರ್ಯಕ್ರಮದ ಮುಖಾಂತರ ಕುಡ್ತಾನ ಬಿಡ್ತಾ ಹೋಗ್ಬೋದು.
ಹ್ಮ್. ಬಿಡ್ತಾ ಹೋಗ್ಬೋದು.
ಅಂದರೆ ಸವಾಸದಿಂದ ಸನ್ಯಾಸಿ ಕೆಟ್ಟ ಅಂತ.
ಹಾಂ, ಕೆಟ್ಟ ಅಂತ ಹೇಳ್ತಾರೆ, ಕೊಡ್ತೀವಿ.
ಕುಡಿಯೋ ಜೊತೆ ಸೇರಿದ್ರೆ ನಾವು ಕುಡಿತೀವಿ, ಕುಡ್ತಾ ಬಿಟ್ಟವ್ರ ಜೊತೆ ಸೇರಿದ್ರೆ ನಾವು ಕುಡ್ತಾನ ಬಿಡ್ತೀವಿ.
ಕರೆಕ್ಟ್. ಅಂದ್ರೆ ಒಳ್ಳೆಯವನ್ ಜೊತೆ ಸೇರೋದಕ್ಕಿಂತ ಕುಡ್ತಾ ಬಿಟ್ಟವನ್ ಜೊತೆ ಸೇರಿದ್ರೆ ಅವ್ನು ಕುಡ್ತಾ ಬಿಡ್ತಾನೆ.
ಸೇರಬೇಕು, ಕುಡ್ತಾ ಬಿಡ್ಬೋದು.
Yes, good good good.
ಅದೇ ಥರ ನೋಡಿ, ಈಗ ಉದಾಹರಣೆ ಸಾಮಾನ್ಯವಾಗಿ ಒಂದು ನಮ್ಮಲ್ಲಿ ಒಂದು 400-500 ಜನ ಇದ್ದಾರೆ.
ಹಾಂ. ಹ್ಮ್
ಒಬ್ಬ ಕುಡ್ಕನ್ನ ನೀವು ತಡೆಯೋಕ್ಕಾಗಲ್ಲ. ಈ 400-500 ಜನ ಇದ್ದು ಯಾರೂ ಕುಡಿತಾ ಇಲ್ಲ.
ಹ್ಮ್. ಹೌದು, ಯಾರು ಕುಡಿತಾ ಇಲ್ಲ.
ನಾವು 500 ಸೇರ್ಕೊಂಡು ಅವನು ಕುಡ್ತಾ ಬಿಡ್ತಾನೆ.
ಅಂಥವ್ರ ಜೊತೆ ಈ ಕುಡ್ಕ ಹೋಗಿ ಸೇರ್ಕೊಂಡ್ರೆ ಅವನು ಕೂಡ ಕುಡಿಯೋದು ಬಿಡ್ತಾನೆ.
ನಾವು ಒಬ್ಬ ಹೊರಗಡೆ ಇದ್ರೆ ಒಬ್ಬ 500 ಜನ ಕುಡಿಸಿರ್ತೀವಿ.
ಹ್ಮ್ ಹ್ಮ್. ಹೌದು.
ಆದ್ರೆ ಇಲ್ಲ 500 ಜನ ಇದ್ರು ಯಾರನ್ನೂ ಕುಡಿತೀನಿ 5,000 ಅಲ್ಲ 5 ಲಕ್ಷ ಜನ ಕುಡಿಬೇಡಿ ಅಂತ ಒಂದು ಸಂದೇಶನ ನಾವು ಕೊಡ್ತಾ ಇದ್ವಿ.
ಸೂಪರ್.
ಅವ್ರಿಗೆ ನಾವು ಒಂದು ಹೇಳ್ತಾ ಇದೀವಿ, ಕುಡ್ತದಿಂದ ಜೀವನನ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಮೊದಲು ಕೆಟ್ಟದಕ್ಕೆ ಉದಾಹರಣೆ ಆಗಿದಂಥ ವ್ಯಕ್ತಿಗಳು ಇವತ್ತು ಒಳ್ಳೇದಕ್ಕೆ ನಾವು ಉದಾಹರಣೆ ಆಗಿದ್ವಿ
ಹ್ಮ್. ಉದಾಹರಣೆ ಆಗಿದೆ. ಹೌದು, ಇವತ್ತು ಬಸವ ಮಾರ್ಗ ಫೌಂಡೇಶನ್ ಇಡೀ karnataka ದಲ್ಲಿ, ಇಲ್ಲಿ ಭಾರತದಲ್ಲೇ ತುಂಬಾ ಹೆಸರಾಯ್ತಂಥದ್ದು. ಇಷ್ಟೊಂದು ಸುಸಜ್ಜಿತವಾದಂಥ ಜಿಮ್ ಇದೆ, ಫುಡ್ ಇದೆ, ಒಳ್ಳೆ ಬೆಡ್ ಇದೆ. ಈ ಜಾಗಕ್ಕೆ ಬಂದ್ರೆ ಯಾವುದೊಂದು ಹೈಟೆಕ್ ಶೋರೂಮ್ ಬಂದಂಗೆ ಇರುತ್ತೆ. ಬಟ್ ಅವ್ರು ಹೊಸದಾಗಿ ಕುಡುಕರು ಒಳಗಡೆ ಬರ್ತಿದ್ದ ಹಾಗೇನೆ ಸೊ ಅವ್ರಿಗೆ ಮೊದಲು ಅಲ್ಲೇ ಕನ್ವರ್ಟ್ ಆಗ್ಬಿಡುತ್ತೆ, ನಂಗೆ ಈ ಥರ ಪ್ರಪಂಚ ಬೇಕು ಈ ಥರ. ಸೊ ಅದನ್ನ ಹೇಗೆ ನಿರ್ಮಾಣ ಮಾಡಿದ್ರಿ ಇದನ್ನ?
ಸರ್. ಇದು ನೀವು ಹೇಳಿದ್ರಲ್ಲ ಸರ್, ಇಲ್ಲಿ ಜಿಮ್ ಇದೆ, ಲೈಬ್ರರಿ ಇದೆ, ಒಳ್ಳೆ ಊಟದ ವ್ಯವಸ್ಥೆ ಇದೆ, ಡಾಕ್ಟ್ರ್ ಇದ್ದಾರೆ, ಕೌನ್ಸಿಲರ್ ಇದ್ದಾರೆ, ಮತ್ತು ಪ್ರತಿಯೊಂದು ಕುಡಿತದಿಂದ ಹೊರ ಬರಬೇಕು ಬೇಕಾಗಿರುವಂಥ ಒಂದು ಪರಿಸರ ಇದೆ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಭಗವಂತ ಅವನೇ.
ಭಗವಂತ ಇದ್ದಾನೆ.
ಆ ಭಗವಂತ ಇಲ್ಲಿ ಬಂದಂಥವ್ರನ್ನ ಅಲ್ಲಿ ನೀವು ಬೋರ್ಡ್ನ ನೋಡ್ಬೋದು.
ಹೌದು.
ಸಾವಿರ ಸಲ ನಾನು ಹಿಡಿದ್ರು ನನ್ನ ಕೈ ಬಿಡದೆ ಕಾಪಾಡ್ತಿರೋನು ಭಗವಂತ.
ಹ್ಮ್
ಆ ಭಗವಂತ ಇದಕ್ಕೆ ಫೌಂಡ್ರು. ಇದಕ್ಕೆ ನಾನು ಫೌಂಡ್ರ್ ಆಗಿದ್ರೆ ಇದು ಈ ಥರ ನಡೀತಿರಲಿಲ್ಲ. ಇದಕ್ಕೆ ಭಗವಂತ ಫೌಂಡ್ರು. ನನ್ನನ್ನು ಮನೆಯವ್ರು ದೂರ ತಳ್ಳಿದ್ರು, ಸಮಾಜ ದೂರ ತಳ್ಳಿದ್ರು, ಪ್ರಪಂಚದಲ್ಲಿರೋಲ್ಲರೂ ನನ್ನ ದೂರ ತಳ್ಳಿದ್ರು.
ಹ್ಮ್
ಆದರೆ ಭಗವಂತ ನನ್ನ ದೂರ ತಳ್ಳಿಲ್ಲ.
ಹ್ಮ್ ಇಲ್ಲ.
ಪ್ರತಿ ಸರಿ ನಾನು ಹಿಡಿದಾಗ ಕೈ ಹಿಡಿದು ನಾನು ನಿನ್ನ ಜೊತೆ ಇದ್ದೀನಿ ಅಂತ ಇಲ್ಲಿ ಗಂಟೆ ಕರ್ಕೊಂಡು ಬಂದಿದ್ದೆ ಸರ್. ನನಗೆ ಸಿಕ್ಕಿರೋಂಥ ಜೀವನನ ಎಲ್ಲರಿಗೂ ಕೊಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂಸ್ಥೆ ಕಟ್ಕೊಂಡು ಭಗವಂತನ ಜೊತೆ ಹೋಗ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಸರ್, ತುಂಬಾ ತುಂಬಾನೇ ಸಂತೋಷ ಸರ್. ಈಗ ಹೊಸ್ದಾಗಿ ಅವರು ಬರ್ತಾರಲ್ಲ, ಈಗ ನನಗೂ ಸುಮಾರು ಜನ ಎಲ್ಲ ಕಾಲ್ ಮಾಡಿದ್ರು ಸರ್, ಹೇಗೆ ನಿಜವಾಗ್ಲೂ ಕುಡಿತ ಬಿಡಿಸ್ಬಿಡ್ತಾರ, ನಿಜವಾಗ್ಲೂ ಕೊಟ್ಟು ಬಿಡಿಸ್ಬಿಡ್ತಾರ ಅಂತ. ನಿಜವಾಗ್ಲೂ ಕುಡಿತ ಬಿಡಿಸ್ತೀರಾ ಇಲ್ಲಿ ನೀವು?
ಸರ್, ದೊಡ್ಡವ್ರೊಂದು ಮಾತು ಹೇಳ್ತಾರೆ, ಸಾಧ್ಯ ಅಂತ ಹೇಳಿದ್ರೆ ಸಾಧ್ಯ, ಅಸಾಧ್ಯ ಅಂತ ಹೇಳಿದ್ರೆ ಇಲ್ಲ.
ಸಾಧ್ಯನೇ. ಏನ್ ಮಾಡಿದ್ರು ಒಂದು ಮಾಡೋ ಕೆಲಸ ಮಾಡೋಕ್ಕಾಗಲ್ಲ.
ನಾವು ಸಾಧ್ಯ ಸರ್, ನಾವು ಕುಡ್ತನ ಬಿಡಿಸೇ ಬಿಡಿಸ್ತೀವಿ, ನಮ್ಮ ಕೈಲಿ ಸಾಧ್ಯ.
ಹ್ಮ್
ಇದು ಫಸ್ಟ್ ನಮ್ಮಲ್ಲಿ ಬರಬೇಕು ಆ ನಂಬಿಕೆ, ಆ ಆತ್ಮವಿಶ್ವಾಸ ನಮ್ಮಲ್ಲಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಕೈಲಿ ಹೇಗೆ ಸಾಧ್ಯ
ಹ್ಮ್ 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 ಖಂಡಿತ. ಈಗ ನೀವು ಆವಾಗಲೇ ಹೇಳಿದ್ರಿ, ನಾ ತುಂಬಾ ಕುಡಿತಾ ಇದ್ದೆ, ನಾನೇ ಬಿಟ್ಟೆ, ಸಾಧ್ಯ ಆಯ್ತು, ಆದ್ರೆ ಇಲ್ಲಿ ಬಂದಂಥವನು ಕೂಡ ನಾನು ಕುಡಿತಾ ಬಿಡ್ಸೋಕೆ ಶುರು ಮಾಡಿದೆ.
ಸರ್? ನಿಜ ಸರ್ ಅದು. ಈಗ ನನಗೆ ಯಾವುದೇ ಚಿಕಿತ್ಸೆ ಇಲ್ಲ ಕುಡ್ತಾ ಬಿಡೋಕ್ಕೆ.
ಹ್ಮ್
ನಮಗೆ ಭಗವಂತ ಒಬ್ಬನೇ ದಾರಿ. ಆ ಭಗವಂತ ಈ ವ್ಯಸನಕ್ಕೆ ದಾಸ ಆದ ರೀತಿಲಿ ನನಗೆ ಮಾರ್ಗದರ್ಶನ ಮಾಡಿಸ್ತಾ.
ಹ್ಮ್ ಹ್ಮ್
ನಾನು ಕುಡ್ತಾ ಬಿಡಿಸ್ಬೇಕು ಅಂತ ಹೋದೆ, ಆದರೆ ಭಗವಂತ ನನ್ನನ್ನು ಕುಡ್ತದಿಂದ ದೂರ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ಇದು ಅವನೇ ತಾನೆ, ಇದು ಭಗವಂತನಿಂದ ಸಾಧ್ಯ ತಾನೆ
ಹ್ಮ್ ಕರೆಕ್ಟ್ ಕರೆಕ್ಟ್. ಈಗ ಕೆಲವೊಂದು ಕಡೆ ಈಗಲೂ ಕೂಡ ಒಂದಷ್ಟು ರೂಮರ್ಸ್ ಇದೆ ಸರ್, ಹೊಡೆದ್ಬಿಡ್ತಾರೆ, ಚಚ್ಬಿಡ್ತಾರೆ. ನಾನು ಲಾಸ್ಟ್ ಟೈಮ್ ಕೂಡ ಅದೇ ಪ್ರಶ್ನೆ ಕೇಳಿದೆ ಸರ್, ಹೊಡಿತಾರೆ ಸರ್, ತಿರುಗಿಸ್ಬಿಟ್ಟೆಲ್ಲ ಹಿಂದ್ಗಡೆ ಎಲ್ಲ ತುಂಬ ಬಾಸುಂಡೆ ಬರತ್ತೆ, ಹೊಡಿತಾರೆ, ಕೆಲವೊಂದ್ಸಲ ಪ್ರಾಣನೇ ಹೋದಂಥ ಸಂದರ್ಭಗಳು ಇದೆ ಅಂತ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಶಾಂತಿಯಾಗಿದೆ, ಒಂಥರ ಬಸವಣ್ಣನ ಮಾರ್ಗ ಅಂದ್ರೆ ಸೇಮ್ ಹಾಗೆ ಇದೆ.
ಸರ್. ನೀವು ಹಿಂಸೆಯಿಂದ ಪ್ರಪಂಚದಲ್ಲಿ ಇನ್ನೂ ಸಾಧನೆ ಮಾಡೋದು ಯಾರೂ ಇಲ್ಲ.
ಹ್ಮ್ ಹ್ಮ್ ಸಾಧ್ಯ ಇಲ್ಲ. ಹಾ, ಕರೆಕ್ಟ್.
ಹಿಟ್ಲರ್ ಏನಾದ್ರೂ ನಿಮಗೆ ಗೊತ್ತಿರ್ಬೋದು, ಆದರೆ ಬಸವಣ್ಣವ್ರು ಏನಾದರೂ ಗೊತ್ತಾ ನಿಮಗೆ ಗೊತ್ತಿರ್ಬೋದು.
ಹಾ, ಹೌದು.
ನೀವು ಅಹಿಂಸೆ ಮಾರ್ಗದಲ್ಲಿ ಹೋದರೆ ಏನು ಬೇಕಾದ್ರೂ ಪಡಿಬೋದು.
ಹ್ಮ್ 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 ಪ್ರೀತಿ ಅಲ್ಲ.
ದೇಶಕ್ಕೆ ಸ್ವತಂತ್ರನೇ ಪಡೆದಿದ್ದೀವಿ ನಾವು ಅಹಿಂಸೆ ಮಾರ್ಗ, ಗಾಂಧೀಜಿಯವ್ರ ದಾರಿಲಿ ಹೋಗಿ ಖಂಡಿತ ಎಲ್ಲನೂ ಗೆಲ್ಬೋದು ಪ್ರೀತಿಯಿಂದ. ಇವತ್ತು ಜಗತ್ತಲ್ಲಿ ಏನಿದೆ, ಏನೇನು ಗೆದ್ದಿದ್ರೆ ಎಲ್ಲ ಪ್ರೀತಿಯಿಂದನೇ, ಶಾಂತಿಯಿಂದನೇ ವಿಶ್ವನೇ ಗೆದ್ರು ಬುದ್ಧವರು
ಹ್ಮ್ ಅದೇ. ಎಸ್, ಯಾಕೆಂದ್ರೆ ಇವಾಗ ಮನೇಲೂ ಕೂಡ ಅವ್ನಿಗೆ ಪ್ರೀತಿಯಿಂದ ಹೇಳ್ತಾ ಇರ್ತಾರೆ, ಕುಡಿಯೋದನ್ನ ಬಿಡೋ, ಬೇಡ, ಕುಡಿಯೋದನ್ನ ಬಿಡೋ, ತಾಯಿ ಮಗನ್ಗೆ ಹೇಳ್ತಾ ಇರ್ತಾಳೆ, ಅಣ್ಣ ತಮ್ಮನಿಗೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಅಲ್ಲಿ ಬಿಡದೇ ಇರೋರು ಇಲ್ಲಿ ಬಂದು ಕುಡ್ತಾ ಬಿಡ್ತಾರೆ ಅಂದ್ರೆ ಇಲ್ಲಿ ಏನ್ ಪವರ್ ಇದೆ ಸರ್ ಅದು?
ಸರ್. ನಾನು ಹೇಳ್ತಾ ಇಲ್ವಾ ಸರ್, ಎಲ್ಲ ಒಂದು ಅಭ್ಯಾಸ.
ಹ್ಮ್ ಹ್ಮ್
ನೀವೊಂದು ವೃತ್ತಿ ಮಾಡ್ತಾ ಇದ್ದೀರಾ, ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದೊಂದು ಅಭ್ಯಾಸ. ನಾನು ಈ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದು ಕುಡ್ತಾ ಅನ್ನೋದು ಅಷ್ಟೇ, ಅದೊಂದು ಅಭ್ಯಾಸ. ಅವ್ನು ಮಾಡಿರುವಂಥ ಸ್ನೇಹ ಮತ್ತು ಪರಿಸರದಲ್ಲಿ ಸೇರಿ ಅವತರ ವ್ಯಕ್ತಿ ಆಗಿದ್ದಾನೆ. ಆ ಪರಿಸರ ಮತ್ತು ಆ ಸ್ನೇಹನ ದೂರ ಮಾಡಿ ಒಳ್ಳೆ ಸ್ನೇಹ, ಒಳ್ಳೆ ಪರಿಸರದಲ್ಲಿ ಇಟ್ಟರೆ ಖಂಡಿತವಾಗ್ಲೂ ಅವ್ನು ಬದಲಾವಣೆ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ಸಾಧ್ಯ.
ಕರೆಕ್ಟ್ ಕರೆಕ್ಟು.
ನಾವು ಏನು ಮಾಡ್ತಾ ಇದ್ವಿ ಎಲ್ಲ ಅಭ್ಯಾಸ. ಅಂದರೆ ಅಲ್ಲಿ ಹೊರಗಡೆ ಕೆಟ್ಟ ಅಭ್ಯಾಸನ ಮೈಗೂಡಿಸ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಸಂಸ್ಥೆ ಬಂದಾಗ ಭಗವಂತನ ಕೃಪೆಯಿಂದ ನಾವು ಆಧ್ಯಾತ್ಮಿಕವಾಗಿ ಒಳ್ಳೆ ಅಭ್ಯಾಸಗಳನ್ನ ಮೈಗೂಡಿಸಿದ್ರೆ ಖಂಡಿತವಾಗ್ಲೂ ನಾವೆಲ್ಲ ಚೆನ್ನಾಗಿರ್ಬೋದು
ಹ್ಮ್ ಹ್ಮ್ ಕರೆಕ್ಟ್. ಈಗ ಫಸ್ಟ್ ಇವಾಗ ನೋಡಿ, 10 ವರ್ಷ 20 ವರ್ಷ ಇಷ್ಟೊಂದು ಲಾಂಗ್ ಡ್ಯೂರೇಷನ್ ಇಂದ ಕುಡ್ಕೊಂಡು ಬರ್ತಾ ಇರ್ತಾರೆ. ಅವ್ರು ಕುಡಿಯೋದೇ ಜಾಬ್ ಆಗ್ಬಿಟ್ಟಿರ್ತಾರೆ, ಏನು ಪ್ರಪಂಚದಲ್ಲಿ ಏನೂ ಕೂಡ ಗೊತ್ತಿಲ್ಲ, ಎಲ್ಲಿ ಮಲಗ್ತಾರೆ, ಎಲ್ಲಿ ಬೀಳ್ತಾರೆ, ಯಾರು ಏನು ಪ್ರಶ್ನೆ ಮಾಡ್ತಾರೆ ಏನೂ ಕೂಡ ಅವ್ರಿಗೆ ಗೊತ್ತಿರಲ್ಲ. ಬಟ್ ಅಂಥವ್ರು ನಿಜವಾಗ್ಲೂ ಅವರೇ ಹೋಗಿದವರು, ಕೆಲವರು ಅವ್ರು ಬರ್ತಾರಾ, ಇಲ್ಲ ಅವ್ರ ಪೇರೆಂಟ್ಸ್ಗಳ ಕರ್ಕೊಂಡು ಬರ್ತಾರೆ. ಅಂದ್ರೆ ಏಕಾಕಿ ನೀವು 3 ತಿಂಗಳಲ್ಲಿ ಬಿಡಿಸ್ತೀರಾ ಅಂದ್ರೆ ಹೇ ಹೇಗೆ?
ಸರ್, ಈಗ ಉದಾಹರಣೆಗೆ ನೀವು ನೋಡಿರ್ಬೋದು, ಕುಡ್ತಾ ಒಂದೇ ಸಮಸ್ಯೆ ಅಲ್ಲ, ನಾವು ತಿನ್ನೋ ಫುಡ್ಡೇ ಸಮಸ್ಯೆ ಆಗಿದೆ ಇವತ್ತಿನ ದಿನ.
ಹ್ಮ್. ಹೌದು.
ನೀವು ಅದನ್ನ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಅದೇ ದೊಡ್ಡ ಸಮಸ್ಯೆ.
ಹೌದು, ಹೌದು. ಹೌದು.
ಆ ಒಂದು ಸಮಸ್ಯೆಗೆನೆ ಪರಿಹಾರ ಕಾಣದೆ ಜನ ಇನ್ನೂ ಒದ್ದಾಡ್ತಾ ಇದ್ದಾರೆ, ಬರೀ ಫುಡ್ ತಿನ್ನೋದ್ರಿಂದನೇ.
ಹ್ಮ್, ಹ್ಮ್. ಕರೆಕ್ಟ್.
ಮತ್ತೆ ಈ ಡ್ರಿಂಕ್ಸ್ ಮಾಡೋದ್ರಿಂದ, ಈ ಕೆಮಿಕಲಿಂದ ಅಂಗಾಂಗನೂ ಹೂನಾಗ್ತದೆ, ಪ್ರತಿಯೊಂದು ಅಂಗಾಂಗನೂ.
ಹ್ಮ್, ಹ್ಮ್. Correct, correct. ಹ್ಮ್.
ಅದರಲ್ಲಿ ಮೇಯ್ನ್ ಆಗಿ ಬ್ರೈನ್ಗೆ ಅದು ದೊಡ್ಡ ಮಟ್ಟದ ಸಮಸ್ಯೆನೂ ಎಫೆಕ್ಟ್ ಆಗಿದೆ.
ಎಫೆಕ್ಟ್ ಆಗತ್ತೆ. ಹೌದು, ಹೌದು, ಹೌದು.
ಯಾಕೆ ಅಂತ ಹೇಳಿದ್ರೆ, ನಾವು ಊಟ ಮಾಡಿದ್ರೆ ಅದು ಹೊಟ್ಟೆನ ಹಾಳು ಮಾಡಿ ದೇಹನ ಹಾಳು ಮಾಡಿದ್ರೆ, ಇದು ಬ್ರೈನ್ನ ಜಾಸ್ತಿ ಹಾಳು ಮಾಡುತ್ತೆ.
ಹ್ಮ್. ಹ್ಮ್. ಕರೆಕ್ಟ್.
ಇದಕ್ಕೆ ಬ್ರೈನ್ ಹಾಳು ಅಂಗಾಂಗ ನೋನ್ ಮಾಡ್ತದೆ ಸರ್.
ಬ್ರೈನು, ಕಿಡ್ನಿ, ಲಿವರು ಎಲ್ಲಾನು. ಹ್ಮ್. ಹ್ಮ್.
ಇದು ಹೂನ್ ಮಾಡಿದ್ಮೇಲೆ ಇದಕ್ಕೆ ಪರಿಹಾರ ಗೊತ್ತಾಗಲ್ಲ.
ಹ್ಮ್.
ಈಗ ಉದಾಹರಣೆಗೆ ಮೇಯ್ನ್ ನಮ್ಮ ಎಲ್ಲ ನಿರ್ವಹಣೆ ಮಾಡೋದು ಬ್ರೈನೇ.
ಹ್ಮ್, ಹ್ಮ್. ಹ್ಮ್. ಹೌದು.
ಬ್ರೈನೇ ಲಾಸ್ ಆದಮೇಲೆ ಇನ್ನು ಬದಲಾವಣೆ ಆಗಲಿ, ಇನ್ನೊಂದು ಮಾತು ಕೇಳೋದಾಗ್ಲಿ ಎಲ್ಲಿ ಬರ್ತದೆ?
ಹ್ಮ್. ಹ್ಮ್. ಹ್ಮ್, ಹ್ಮ್.
ಇದನ್ನ ಫಸ್ಟ್ ಸರಿ ಮಾಡಿಸ್ಬೇಕು ಅಂತ ಹೇಳಿದ್ರೆ ಒಂದು ವ್ಯವಸ್ಥಿತವಾದ ಒಂದು
ಓಕೆ. ಓಕೆ.
ವ್ಯವಸ್ಥೆಯನ್ನ ಮಾಡಿಕೊಂಡು ನಾವು ಮಾಡಬೇಕು.
ಓಕೆ. ಈಗ ಒಬ್ಬ ಹ್ಮ್.
ಅದಕ್ಕೆ ನೋಡಿ, ನಿಮಗೆ ಕುಡ್ತಾ ಸಂಬಂಧಪಟ್ಟಂತ ವ್ಯಕ್ತಿ ಅವನು ಯಾರ ಮಾತು ಕೇಳಲ್ಲ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ಅವ್ನು ಸೀಮಿತದಲ್ಲಿ ಇರಲ್ಲ ಸರ್. ಇದು ಬ್ರೈನ್ ಸಂಬಂಧಪಟ್ಟಂಥದ್ದು.
ಹೌದು. ಹ್ಮ್.
ಈಗ ನೀವು ಮಾನಸಿಕವಾಗಿರುವಂಥ ಅಸ್ತಿತ್ವ ಇರುವಂಥ ವ್ಯಕ್ತಿಗಳ ಹತ್ರ ಅವ್ನಿಗೆ ಏನು ಹೇಳಿದ್ರು ಕೇಳಲ್ಲ.
ಹ್ಮ್. ಹ್ಮ್.
ಅವ್ನು ರೋಡಲ್ಲೇ ಮಲ್ಗೋದು, ಅಲ್ಲೇ ಊಟ ಮಾಡೋದು, ಅವ್ನಿಗೆ ಏನೇ ಸಮಸ್ಯೆ ಆದರೂ ಯಾವುದೇ ಥರದ ಕಾಯಿಲೆ ಇದು.
ಹ್ಮ್, ಹ್ಮ್. ಕರೆಕ್ಟ್. Correct, correct. ಹ್ಮ್. ಹ್ಮ್, ಹ್ಮ್, ಹ್ಮ್.
ಆದರೆ ಅವ್ನು ಕುಡ್ದಿರಲ್ಲ, ಅವ್ನು ಕುಡ್ದಿರ್ತಾನೆ.
ಹ್ಮ್. ಓಕೆ.
ಅದಕ್ಕಿಂತ ಹೆಚ್ಚಿನ ಕಾಯಿಲೆ ಇದು. ಇದು ಚಿಕಿತ್ಸೆ ಇರೋದೇ ಈ ಕಾರ್ಯಕ್ರಮದ ಮುಖಾಂತರ, ಸಂಸ್ಥೆ ಮುಖಾಂತರ ನಾವು.
ಓಕೆ. ಓಕೆ. ಮತ್ತೆ ಸರ್ವರೋಗಕ್ಕ ಸಾರಾಯಿ ಮದ್ದು ಅಂತಾರಲ್ಲ, ಮತ್ತೆ ಹಿಂಗೆಲ್ಲ.
ಅಂದ್ರೆ ಏನ್ ಗೊತ್ತಾ ಸರ್, ಇದು ಬಿಸ್ನೆಸ್ ಟ್ರಿಕ್ಸ್ ಅಂತ ಹೇಳ್ತಾರೆ ನೋಡಿ.
ಹ್ಮ್.
ಬಿಸ್ನೆಸ್ ಮಾಡಬೇಕು ಅಂದ್ರೆ ಆಫರ್ ಕೊಟ್ಟು ಜನನ ಎಳಿತಾರೆ, ಸರಿನಾ ಸರ್?
ಓಕೆ. ಹೌದು.
ಈ ಕುಡ್ಕ ತನ್ನ ಕುಡ್ದು ಸಮಸ್ಯೆ ಐತೆ ಅಂತ ಹೇಳ್ಕೊಳಕ್ಕಲ್ಲ, ನಾನು ಕುಡಿಬೇಕು, ಇನ್ನೊಬ್ರು ಕರಿಬೇಕು, ಅದಕ್ಕಿಂತ ಅದಕ್ಕೆ ಹೋಲಿಸ್ಬೇಕು.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಸರಾಯಿ ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತೇಳಿ ಈ ಕಾಯಿಲೆ ಲಕ್ಷಣ.
ಕರೆಕ್ಟ್, ಕರೆಕ್ಟ್. ಸಾರಾಯಿ ಮದ್ದು ಅಂತ ಹೇಳ್ಬಿಡೋದು. ಹಾಂ.
ಈ ಕುಡಿಯುವಂಥ ವ್ಯಕ್ತಿ ಇನ್ನೊಬ್ಬನಿಗೆ ಇದನ್ನ ಅಂಟಿಸ್ತಾರೆ.
ಕರೆಕ್ಟ್. ಹ್ಮ್.
ನಮ್ಮ ಭೂಮಿ ಹುಟ್ಟಿದ ಮೇಲೆ ತುಂಬಾ ರೋಗಗಳೆಲ್ಲ ಬಂದು ನಿಮಗೆ ಪ್ಲೇಗು, ಕಾಲ್ರಾ, ಮತ್ತೆ ಇನ್ನೊಂದು ಮತ್ತೊಂದು ಮತ್ತೊಂದು, ಈಗ ರೀಸೆಂಟಾಗಿ ಕೊರೋನಾನು ಬಂತು, ಎಲ್ಲ ಹೊಟ್ಟೋದು.
ಹೌದು. ಹ್ಮ್. ಹೌದು. ಹೌದು. ಬಂತು. ಹ್ಮ್.
ಆದರೆ ಕುಡ್ತಾನೋದು ಹೋಗ್ತಾ ಇಲ್ಲ.
ಹೋಗ್ತಾ ಇದೆ. ಈ ರಿಂಗ್ ರೋಡ ನೋಡಿ, ಸುತ್ತ ಬರೀ ಬಾರ್ಗಳೇ ಇದೆ. ಹೆಚ್ಚಾಗಿ ಯಾವ ಅಂಗಡಿಗಳು ಜಾಸ್ತಿ ಇಲ್ಲ, ಬರೀ ಬಾರ್ಗಳೇ ಇದೆ.
ನಮ್ಮ ಬಾರ್ಗಳಿದೆ, ಅದಕ್ಕೆ ನಮ್ಮಂಥ ಸಂಸ್ಥೆ ಇರುತ್ತೆ
<laughs> ಕರೆಕ್ಟ್. ಅದೇ ರಿಂಗ್ ರೋಡಲ್ಲಿ ನಿಮ್ಮದು ಸಂಸ್ಥೆ ಕೂಡ ಇದೆ. ಈಗ ಮೊದಲನೇ ಸಲ ಅವ್ನು ಬಂದಾಗ ಹೇಗೆ ಅವನ್ನ ಕುಡ್ತಾ ಬಿಡ್ಸೋಕೆ ಶುರು ಮಾಡಿಸ್ತೀರಾ?
ಸರ್. ಅವ್ನು ಫಸ್ಟು ಕುಡ್ತಾ ಬಿಡೋಕ್ಕೆ ಇಲ್ಲಿ ಬಂದ ತಕ್ಷಣ ಸರ್, ನಾವು ಅವನಿಗೆ ಒಂದು ವ್ಯವಸ್ಥಿತವಾಗಿ ಒಂದು ರೂಮ್ನ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ, IC ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ.
ಹ್ಮ್. ಹ್ಮ್.
ಅಲ್ಲಿ ಬಂದು ಡಾಕ್ಟ್ರುಗಳು ಫಸ್ಟು ನೋಡ್ತಾರೆ.
ಓಕೆ.
ಅವ್ರು ನೋಡಿ ಅವ್ನ ಹೆಲ್ತ್ ಚೆಕಪ್ ಆಗ್ತದೆ, ಅಂಗಾಂಗ ಏನು ಸಮಸ್ಯೆಗಳಾಗಿದೆ ನೋಡ್ತಾರೆ, ಮತ್ತು ಏನು ಸಮಸ್ಯೆ ಎಲ್ಲ ನೋಡಿ ಒಂದು ಪ್ರೋಟೋಕಾಲ್ ಮುಖಾಂತರ ಹೆಲ್ತ್ ಚೆಕಪ್ ಆದಮೇಲೆ ಡಾಕ್ಟ್ರು ಟ್ರೀಟ್ಮೆಂಟ್ನ ಶುರು ಮಾಡಿದ್ರೆ ಅವ್ನಿಗೆ ಒಂದು ಕಡಿಮೆ ಅಂದ್ರೂ ಒಂದು 5 ದಿನ ರೆಸ್ಟಲ್ಲೇ ಇಟ್ಟಿರ್ತೀವಿ ಸರ್.
ಹಾಂ. ಹ್ಮ್. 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 ಹ್ಮ್, ಹ್ಮ್, ಹ್ಮ್. ಓಕೆ. ಹ್ಮ್. ಓಕೆ.
ಯಾವುದೇ ಥರ ಸ್ಟಾರ್ಟಿಂಗ್ ಫುಲ್ ರೆಸ್ಟ್ ಇರ್ತದೆ.
ಸ್ಟಾರ್ಟಿಂಗು. ಹಾಂ, ಹಾಂ.
ಅದು ರೆಸ್ಟ್ ಆದ ನಂತರ ಅವ್ನ ದೇಹ ಸ್ಥಿತಿ ಚೆನ್ನಾಗಾದ್ಮೇಲೆ ಹಂತ ಹಂತವಾಗಿ ಟ್ರೀಟ್ಮೆಂಟ್ಗಳನ್ನ ನಾವು ಶುರು ಮಾಡ್ತಾ ಹೋಗ್ತೀವಿ ಸರ್.
ಹ್ಮ್. ಶುರು ಮಾಡ್ತೀರಿ.
ಅದರಲ್ಲಿ ಫಸ್ಟ್ಲೇ ಆಗಿ ನಾನು ಹೇಳ್ದಂಗೆ ಡಾಕ್ಟ್ರುಗಳಿಗೆ ಊಟದಲ್ಲಿ ಪಥ್ಯ, ಮತ್ತು ವ್ಯಾಯಾಮ, ಲಘುವಾದ ವ್ಯಾಯಾಮ, ಮತ್ತು ಅವನ ಮನಸ್ಸನ್ನ ಸಂತೋಷ ಪಡಿಸೋಕ್ಕೆ ಒಂದು ಮನೋರಂಜನಾ ಕಾರ್ಯಕ್ರಮಗಳು, ಅವನು ಇಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಬೇಕಾದಂಥ ವಾತಾವರಣಗಳನ್ನ ಸೃಷ್ಟಿ ಮಾಡಿ ಕ್ಲಾಸ್ಗಳು, ಕೌನ್ಸ್ಲಿಂಗ್ಗಳು, ಪೂಜೆ ಪುರಸ್ಕಾರಗಳು, ಜೊತೆಗೆ ಆಧ್ಯಾತ್ಮಿಕ ಕಾರ್ಯಕ್ರಮ ಒಳಗೂಡ್ಕೊಂಡು ಹಂತ ಹಂತವಾಗಿ ಜೊತೆಗೆ ಅವನ್ನ ಪ್ರೀತಿ ಮಾಡ್ತಾ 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 ಅವನನ್ನ ಇನ್ವಾಲ್ವ್ ಮಾಡ್ತಾ ಹೋಯ್ತು.
ಓಕೆ. <clears throat> ಹ್ಮ್. ಹಾಂ, ಹಾಂ, ಹಾಂ. ಹ್ಮ್. ಹ್ಮ್, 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 ಹ್ಮ್. ಓಕೆ. ಹಾಂ. ಹ್ಮ್, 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 ಹ್ಮ್. ಹ್ಮ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅವರಾಗಿದ್ದು ಅವರೇ ಬರ್ತಾರಾ ಅಥವಾ ಏನಾದ್ರು ಪೇರೆಂಟ್ಸ್ಗಳು ಕರ್ಕೊಂಬಂದಿದ್ದು ಕೂಡ ಉಂಟಾ? ಅಂದ್ರೆ ಪೇರೆಂಟ್ಸ್ಗಳು ಜಾಸ್ತಿ ಕರ್ಕೊಂಬರ್ತಾರೆ, ಬಟ್ ಅವರಾಗಿದ್ದು ಅವನೇ ಅವನಿಗೆ ಮನವರಿಕೆ ಆಗಿ, ಇಲ್ಲ ನಾನು ಕುಡಿ ಸಾಕು, 10, 15, 20 ವರ್ಷ ಕುಡ್ಬಿಟ್ಟಿದ್ದೀನಿ, ಇನ್ಮೇಲೆ ಬಿಡಬೇಕು ಅಂತ ಅವನಾಗಿದ್ದು ಅವನೇ ಕೆಲವರು ಬಂದಿದ್ದು ಉಂಟಾ?
ಸರ್ ನೀವು ಇದು ತೀರಾ ಕಷ್ಟ ಸರ್ ಬರೋಕ್ಕೆ. ಯಾಕೆಂದ್ರೆ ನಾನು ಹೇಳೋದಿಲ್ಲ, ಬ್ರೈನಿಗೆ ಸಂಬಂಧಪಟ್ಟಿರೋದ್ರಿಂದ ಬ್ರೈನ್ ಹಾಳಾಗಿರೋದ್ರಿಂದ ಅವನಿಗೆ ಪಾಸಿಟಿವ್ ಎನರ್ಜಿಗಳೆಲ್ಲ ಹೊಟ್ಟೋಗಿರ್ತದೆ.
ಹಾಂ. ಹ್ಮ್.
ಸರಿ ಯಾವುದು ತಪ್ಪು ಯಾವುದು ಗೊತ್ತಿರಲ್ಲ.
ಓಕೆ, ಕರೆಕ್ಟ್.
ಬೇಕಾದ್ರೆ ಮಾನಸಿಕ ರೋಗಿನೂ ಬೇಕಾದ್ರೆ ಯಾರು ಒಬ್ರು ಒಂದು ಸಂಘ ಸಂಸ್ಥೆಗಳು ಕರ್ಕೊಂಡೋಗಿ ಅವನಿಗೆ ಉಪಚಾರ ಮಾಡಿ ಔಷಧಿನ ಕೊಡ್ತಾ ಅವನ್ನ ಬದಲಾವಣೆ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಹ್ಮ್.
ಕುಡ್ತಕ್ಕೆ ಇದು ಸಾಧ್ಯನೇ ಇಲ್ಲ, ಕುಡ್ತಕ್ಕೆ ಸಾಧ್ಯನೇ ಇಲ್ಲ.
ಓಕೆ. ಹ್ಮ್.
ಇದನ್ನ ಬಲವಂತವಾಗಿಯೇ ಮನೆಯವರು ಗುರುತಿಸಿ ಒಂದೆರಡು ದಿನ ಹಿಂಸೆ ಆಗ್ತದೆ ಸರ್.
ಓಕೆ. ಕರೆಕ್ಟ್. ಆಗ್ತಾರೆ ಅವ್ನು ಇಲ್ಲಿ ಬಂದಾಗ ಆಗ್ತದೆ.
ನಿಮಗೆ ಭೂಮಿನ ಉಳಬೇಕು ಅಂದರೆ ಹಿಂಸೆನೆ, ಅದಾದ ನಂತರದಲ್ಲಿ ಫಲ ಸಿಕ್ಕೇ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಒಂದೆರಡು ಮೂರು ದಿನ ಆ ನೆಗೆಟಿವ್ ಥಾಟ್ಸ್ ಹೋಗಂಟ ನೀವು ಬಂದರೆ ಖಂಡಿತವಾಗ್ಲೂ ಅದು ಒಳ್ಳೆ ರೀತಿ ಆಗ್ತದೆ.
ಖಂಡಿತ. ಹ್ಮ್ ಹ್ಮ್ ಹ್ಮ್. ಓಕೆ.
ದೊಡ್ಡ ವ್ಯಕ್ತಿ ತನಕ ಬಂದು ಹೋಗಿದ್ದಾರೆ ಸರ್.
ಹೈಫೈದು. ಹ್ಮ್.
ಇದು ಯಾರೂ ಬಿಟ್ಟಿಲ್ಲ, ಬಡವರು ಬಿಟ್ಟಿಲ್ಲ, ಸಾವುಕಾರರು ಬಿಟ್ಟಿಲ್ಲ, ಒಳ್ಳೆಯವ್ರನ್ನೂ ಬಿಟ್ಟಿಲ್ಲ, ಕೆಟ್ಟವ್ರನ್ನೂ ಬಿಟ್ಟಿಲ್ಲ.
ಇಲ್ಲ. ಹೌದು ಹೌದು. ಹಾಂ.
ಪ್ರತಿ ಒಬ್ರಿಗೂ ಇದು ತೊಂದರೆ ಕೊಟ್ಟಿದೆ ಸರ್. ಎಲ್ಲ ವರ್ಗದವರು ಬರ್ತಾರೆ.
ಓಕೆ.
ಬಸವ ಮಾರ್ಗದ ಎಲ್ಲ ವರ್ಗದವ್ರಿಗೂ ವ್ಯವಸ್ಥೆ ಇಟ್ಕೊಂಡಿದೆ ಸರ್.
ಎಸ್.
ನಮ್ಮ ಉದ್ದೇಶ ಬೀದಿಲಿರೋನ್ಗೆ ಸಿಗಬೇಕು, ಕೋಟ್ಯಾಧಿಪತಿರಿಗೂ ಸಿಗಬೇಕು.
ಹ್ಮ್. ಸಿಗ್ಬೇಕು, ಮಾಡಿಲಿರೋನ್ಗೂ ಸಿಗ್ಬೇಕು.
ಈ ಉದ್ದೇಶದಲ್ಲಿ
ಹೆಂಗೆ ಬೀದಿಲಿರೋನಂತ ಹಣ ಇರಲ್ಲ, ಹಣಕಾಸು ವ್ಯವಸಾಯಗಳು ಯಾವುದೂ ಇರಲ್ಲ. ದೊಡ್ಡವನಿಗೆಲ್ಲ ಇರುತ್ತೆ, ಏನೋ ಫೀಸನ್ನು ಕೊಡ್ತಾರೆ. ಬಟ್ ನಿಮ್ಮಲ್ಲಿ ಫೀಸ್ ಸ್ಟ್ರಕ್ಚರ್ ಹೇಗಿದೆ?
ಸರ್ ನಮ್ಮಲ್ಲಿ ಎಲ್ಲ ವಿಧದಲ್ಲೂ ನಾನು ನನ್ನ ಸಂಸ್ಥೆ ಕಟ್ಟಾಗಲೇ ಪ್ಲಾನ್ ಇದ್ದಿದೆ ಅಂದರೆ
ದುಡ್ಡು ಕಾಸು. ಹ್ಮ್ ಹ್ಮ್ ಹ್ಮ್.
ರೋಡಲ್ಲಿರೋರ್ಗೂ ಸಿಗಬೇಕು, ಕೋಟ್ಯಾಧಿಪತಿಗೂ ಸಿಗಬೇಕು.
ಸಿಗ್ಬೇಕು ಅಂತ. ಹ್ಮ್.
ಅದರಿಂದ ನಾನು ದುಡ್ಡು ಕಟ್ಟೋಕ್ಕಾಗದಕ್ಕೆ ಒಂದು ಉಚಿತವಾದ ಕ್ಯಾಂಪ್ಗಳನ್ನ ನಾವು ಮಾಡ್ಕೊಡ್ತೀವಿ ಸರ್.
ಓಕೆ. ಬಟ್ ನೀವು ದುಡ್ಡು ತಗೋತಾರೆ, ಸಿಕ್ಕಾಪಟ್ಟೆ ದುಡ್ಡು ತಗೊಂತಾರೆ ಅಂತ ಹೇಳ್ತಾರೆ.
ಅದು
ಸಿಕ್ಕಾಪಟ್ಟೆ ದುಡ್ಡು ತಗೋತೀರಾ ನೀವು?
ಸರ್ ಸಿಕ್ಕಾಪಟ್ಟೆ ದುಡ್ಡು ಅಂತ ಹೇಳಿದ್ರೆ ಅವ್ರು ಏನು ಸೌಕರ್ಯ ತಗೋತಾರೆ ಸರ್, ಅದಕ್ಕೆ ನಾವು ಹಣ ತಗೋತೀವಿ.
ಹಾಂ ಹಾಂ. ಹ್ಮ್
ಸಿಕ್ಕಾಪಟ್ಟೆ ದುಡ್ಡು ತಗೊಂಡ್ಮೇಲೆ ಸಿಕ್ಕಾಪಟ್ಟೆ ಸರ್ವಿಸ್ ಕೊಟ್ಟಿರ್ತೀವಿ ಸರ್.
ಹ್ಮ್.
ಅವ್ನೇನು ದುಡ್ಡು ಕೊಟ್ಟಿರ್ತಾನೆ ಅದಕ್ಕೆ 4ರಷ್ಟು ಸರ್ವಿಸ್ ಕೊಟ್ಟಿರ್ತೀವಿ ಸರ್.
ಓಕೆ. ಸರ್ವಿಸ್ ಕೊಟ್ಟಿರ್ತೀವಿ.
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಬ್ಬರಿಗೂ ಈ ಸಮಸ್ಯೆ ಐತೆ ಸರ್.
ಹ್ಮ್
ಆ ಸಮಸ್ಯೆಗೆ ಪರಿಹಾರ ಬೇಕಾಗಿರೋದ್ರಿಂದ ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ನನಗೆ ಒಂದು ರೂಮ್ ಬೇಕು ಅಂತಾನೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಕರೆಕ್ಟ್.
ಅವನ ರೂಮ್ನಲ್ಲಿ ಬಿಡೋಕ್ಕಾಗಲ್ಲ.
ಹ್ಮ್.
ಅವನಿಗೊಬ್ರನ್ನ ನಾನು 24x ಒಬ್ರು ಗಾರ್ಡಿಯನ್ ಕೊಡಬೇಕು.
Okay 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 okay.
ಅವನು ನನಗೆ ಬೇರೆ ಥರ ವೆರೈಟೀಸ್ ಫುಡ್ ಕೇಳ್ತಾನೆ, ಆ ಫುಡ್ಗಳನ್ನ ಕೊಡಬೇಕು.
ಹ್ಮ್ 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 ಹ್ಮ್.
ಅವ್ನ ಬಟ್ಟೆ ವಾಶ್ ಮಾಡಿಸ್ಕೊಡ್ಬೇಕು. ಪ್ರತಿಯೊಂದನ್ನು ಇನ್ಕ್ಲೂಡ್ ಆಗಿರ್ತದೆ ಸರ್. ನಾನು ಹೇಳ್ತೀನಿ ಸರ್, ಅವ್ರು 10 ರೂಪಾಯಿ ಕೊಟ್ಟರೆ ನಾನು 50 ರೂಪಾಯಿ ಸರ್ವಿಸ್ ಕೊಡ್ತೀವಿ.
ಓಕೆ.
ಏನು ಕಟ್ಟೋಕ್ಕಾಗಿಲ್ವಾ ಅವ್ನಿಗೆ ಉಚಿತವಾಗಿ ನಾವು ಮಾಡ್ಕೊಡ್ತೀವಿ.
ಹ್ಮ್. ಎಸ್ ಎಸ್. ಎಷ್ಟೇ ಕ್ಯಾಂಪ್ ಇವಾಗ ನಡೆಸ್ತಾರೆ ಅಂತದ್ದು ಆ್ಯಕ್ಚುಲಿ?
ನಮ್ಮದು ಸರ್ ಈಗ 50ನೇ ಕ್ಯಾಂಪ್ ಸರ್.
ಹಾಂ.
ನಾನು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಮಾಡ್ತಾ ಇದ್ದೀವಿ. ಇದು ಸಂಪೂರ್ಣ ಉಚಿತ ಇರ್ತದೆ.
ಹ್ಮ್ ಹ್ಮ್. ಯಾವ ಡೇಟಲ್ಲಿದೆ?
ಜೂನ್ 1ಕ್ಕೆ ಸರ್, ಜೂನ್ 1ರಿಂದ 10ನೇ ತಾರೀಕು ತನಕ ಇದು ಉಚಿತವಾಗಿರುತ್ತೆ.
ಓಕೆ
ಈ ಸರಿ ತುಂಬ ಚೆನ್ನಾಗಿ ಮಾಡ್ತಾ ಇದೀವಿ ಸರ್.
ಓಕೆ ಓಕೆ. ಈಗ ಈಗಲೂ ಕೂಡ ಕುಡ್ತಾ ಬಿಡಬೇಕು ಅಥವಾ ಕುಡ್ತಾ ಬಿಡಿಸ್ಬೇಕು ಅಂತ ಅನ್ನೋರಿದ್ರೆ, ಸೊ ಈ ಕ್ಯಾಂಪ್ಗೆ ಅಟೆಂಡ್ ಆಗಿ ಫ್ರೀಯಾಗಿ ಈ ಕ್ಯಾಂಪ್ ಇದೆ. ಇದಾದ್ಮೇಲೂ ಕೂಡ ಇಲ್ಲ ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕು ಅಂತ ಅನ್ನೋದಾದ್ರೆ ನೀವು ಬಸವರಾಜ್ ಅವ್ರನ್ನ ಇಲ್ಲ ಆಫೀಸನ್ನು ಬಸವ ಮಾರ್ಗನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಏನು ಸರ್ವಿಸ್ ಸಿಗುತ್ತೆ, ಹೇಗೆ ಇಲ್ಲಿ ಇರ್ಬೋದು ಅನ್ನೋದು ಎಲ್ಲ ಮಾಹಿತಿ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇಡೀ ಜಗತ್ತಿನಲ್ಲೇ ಇಂತಹ ಒಂದು ಕುಡಿತ ಬಿಡಿಸುವಂಥ ಶಿಬಿರ, ಕುಡಿತ ಬಿಡಿಸುವಂಥ ಮಾರ್ಗ ಎಲ್ಲೂ ಇಲ್ಲ. ಅದು ಒಂದೇ ಒಂದು ಮಾರ್ಗ, ಅದು ಬಸವ ಮಾರ್ಗ.